ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಒಂದೆಲಗದಿಂದ ಒಂದು ರುಚಿಕರವಾದ ರೆಸಿಪಿ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ರೆಸಿಪಿ ಇದು ಹೇಗೆ ಮಾಡೋದು ಅಂತ ನೋಡ್ಬಿಡೋಣ. ನೋಡಿ, ಈ ಒಂದೆಲ್ಗನ ಕೊಯ್ದು ನಾವು ಕ್ಲೀನಾಗಿ ತೊಳ್ಕೊಬೇಕು, ಮಣ್ಣು ಇಲ್ಲದೆ ಇರೋ ರೀತೀಲಿ. ನೀವು ನಮ್ಮ ಕಡೆ ಇದು ತೋಟ ಗದ್ದೆಗಳಲ್ಲೆಲ್ಲ ಸಿಗತ್ತೆ. ನೀವು ಬೇಕಿದ್ದರೆ ಇದ್ರ ಬೇರುಗೂಡ್ಲೆ ಏನು ಇರತ್ತಲ್ಲ, ಬೇರಿದ್ದಿದ್ದ ಪಾರ್ಟ್ನ ನೋಡಿಕೊಂಡು ನೀವು ಒಂದು ಪಾಟಲ್ಲಿ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನಿಮಗೆ ಯಾವುದೇ ಅಡುಗೆ ಮಾಡಬೇಕಿದ್ರೂ ಇದನ್ನ ಕೊಯ್ಕೊಂಡು ನೀವು ಫ್ರೆಶ್ ಆಗಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಈ ಒಂದೆಲ್ಗನ ಇವಾಗ ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ನೋಡಿ, ನಾನು ಇವಾಗ ಒಂದು ಬಾಣಲೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ಸಣ್ಣದಾಗಿ ಹೆಚ್ಕೊಂಡಿರೋ ಒಂದೆಲ್ಗನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ, ಒಂದು ಹದಿನೈದು ಇಪ್ಪತ್ತು ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಇದನ್ನಿವಾಗ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದನ್ನ ಹೀಗೆ ಬಾಡಿಸ್ಕೊಳ್ದೆ ಹಸಿದು ಸಹ ಮಾಡ್ಬೋದು. ಬ ಸ್ವಲ್ಪ ಬಾಡಿಸ್ಕೊಂಡ್ರೆ ಅದ್ರ ಟೇಸ್ಟೇ ಸ್ವಲ್ಪ ಚೇಂಜ್ ಆಗತ್ತೆ. ನೋಡಿ, ತುಂಬ ಏನು ಬೇಡ, ಇವಾಗ ಇಷ್ಟಾದರೆ ಸಾಕು. ನೋಡಿ, ಇದಕ್ಕಿವಾಗ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆಲ್ರೆಡಿ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹುರಿದಿರೋ ಸೊಪ್ಪನ್ನೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕಿವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನುಣ್ಣಗೆ ರುಬ್ಬಿ ರೆಡಿ ಇದೆ. ಇದನ್ನು ಇವಾಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಪಾತ್ರೆಗೆ ಶಿಫ್ಟ್ ಆಗಿದೆ. ನಾನು ಮಿಕ್ಸಿ ತೊಳೆದ ನೀರನ್ನೇ ಇದಕ್ಕೆ ಹಾಕ್ತಾ ಇದ್ದೀನಿ. ತುಂಬ ನೀರಾಗಿರಬಾರ್ದು. ನೋಡಿ, ಈ ಹದ ಪರ್ಫೆಕ್ಟಾಗಿದೆ. ಒಂದೆಲ್ಗ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು, ಬುದ್ಧಿಶಕ್ತಿಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಒಂದೆಲ್ಗ ಉಪಯೋಗಿಸ್ಕೊಳ್ಳೋದ್ರಿಂದ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಈ ತಂಬುಳಿ ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ರೇ ತುಂಬ ಟೇಸ್ಟಾಗಿರತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಸ್ವೀಟ್ ಇದ್ದರೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿ ಆಗಿದೆ. ಉಪ್ಪು ಬೆಲ್ಲ ಎಲ್ಲ ಅಷ್ಟು ನೀಟಾಗಿ ಕರಗಿದೆ. ಇದಕ್ಕಿವಾಗ ನಾನು ಒಂದು ನಾಲ್ಕು ಸೌಟಾಗೋಷ್ಟು ಗಟ್ಟಿಯಾದ ಮೊಸರನ್ನು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ತುಪ್ಪ ಮತ್ತು ಜೀರಿಗೆ ಹಾಕಿರೋ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹ್ಞೂ ನೋಡಿ, ಇವಾಗ ರುಚಿಕರವಾದ ಒಂದೆಲಗ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ. ಮಕ್ಕಳೆಲ್ಲರೂ, ಮಕ್ಕಳು ಅನ್ನೋದಕ್ಕಿಂತ ದೊಡ್ಡವರಿಂದ ಹಿಡಿದು ಮಕ್ಕಳೆಲ್ಲರವರೆಗೂ ಇದು ತುಂಬಾ ಇಷ್ಟಪಡ್ತಾರೆ. ಕುಡಿಯೋದಕ್ಕೂ ತುಂಬ ಚೆನ್ನಾಗಿರತ್ತೆ, ದೇಹಕ್ಕೂ ತುಂಬ ತಂಪಾಗತ್ತೆ. ಈ ಬೇಸಿಗೆಲೆಲ್ಲ ಈ ರೀತಿ ತಂಬುಳಿ ಒಂದು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರತ್ತೆ, ಊಟನೂ ಹೆಚ್ಚಾಗೇ ಇಳಿಯತ್ತೆ. ಬಿಸಿ ಬಿಸಿ ಸಾಂಬಾರು ಇದೆಲ್ಲ ಆದರೆ ಊಟ ಮಾಡೋದು ಕಷ್ಟ. ಈ ರೀತಿ ತಣ್ಣನೆಯ ತಂಬುಳಿ ಎಲ್ಲ ಮಾಡಿಕೊಂಡ್ರೆ ಊಟ ಚೆನ್ನಾಗಿ ಮಾಡ್ಬೋದು. ನಿಮಗೆಲ್ಲ ಇವತ್ತಿನ ಈ ತಂಬುಳಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾದ, ದೇಹಕ್ಕೆ ಶಕ್ತಿಯುತವಾದ ಒಂದೆಲಗದ ತಂಬಳಿ ರೆಸಿಪಿ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.